ಹಲೋ ವೀಕ್ಷಕರೇ, ಬೀಮಾನ ಅಮಾವಾಸ್ಯೆ 2025 ಇದು ಯಾವಾಗ ಪ್ರಾರಂಭ, ಅಂತ್ಯ, ಇದರ ಪೂಜಾ ವಿಧಾನ ಮತ್ತು ವ್ರತ ಕಥೆ ಎಂಬೆಲ್ಲ ಮಾಹಿತಿಯನ್ನು ನಿಮಗೆ ಇಲ್ಲಿ ತಿಳಿಸಿಕೊಡುತ್ತೇನೆ. So welcome to my Saraswathi Lakshminarayana YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ನೋಡಿಕೊಳ್ಳುತ್ತಿದ್ದೀರಾ, ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ. ಈ ಒಂದು ವಿಷಯ ಸುಮಾರು ಜನಕ್ಕೆ ಗೊತ್ತಿಲ್ಲದೆ ಇರುವಂತಹ, ಸುಮಾರು ಮದುವೆಯಾದಂತಹ ಮಹಿಳೆಯರು ಇದರ ಬಗ್ಗೆ ತಿಳಿಯಲಿ, ಹಾಗಾಗಿ ಒಂದು ಲೈಕ್ ಮಾಡಿ ವೀಕ್ಷಕರೇ. ಬನ್ನಿ ಸ್ನೇಹಿತರೆ, ಇದರ ವಿಶೇಷ ಏನು ಎಂದು ತಿಳಿಸಿ ಕೊಡುತ್ತೇನೆ. ಈ ಬೀಮಾನ ಅಮಾವಾಸ್ಯೆ ಯಾವಾಗ ಬಂದಿದೆ, ಯಾವ ದಿನಾಂಕ, ಯಾವ ಸಮಯ, ಯಾವಾಗ ಅಂತ್ಯ ಎಂಬೆಲ್ಲ ವಿಷಯಗಳನ್ನು ನಿಮಗೆ ಇಲ್ಲಿ ತಿಳಿಸಿಕೊಡುತ್ತೇನೆ. ಪತಿಯ ಆಯಸ್ಸು ವೃದ್ಧಿಗೋಸ್ಕರ ಆಚರಿಸುವಂತಹ ವ್ರತವೇ ಈ ಬೀಮಾನ ಅಮಾವಾಸ್ಯೆ ಅಥವಾ ಜ್ಯೋತಿರ್ ಭೀಮೇಶ್ವರ ವ್ರತ ಎಂದು ಕರೆಯುತ್ತಾರೆ. ಈ ಬೀಮಾನ ಅಮಾವಾಸ್ಯೆ ಎಂದು ತುಂಬ ಜನ ಪತಿಯ ಆರೋಗ್ಯ ಆಯಸ್ಸು ವೃದ್ಧಿಗಾಗಿ ಮಾತ್ರ ಅಂದುಕೊಂಡಿರುತ್ತಾರೆ. ಆದರೆ ಜ್ಯೋತಿರ್ಭೀಮೇಶ್ವರ ವ್ರತವೇ ಬೇರೆ ಇದೆ. ಹಲೋ ಸ್ನೇಹಿತರೆ, ಈ ಬೀಮಾನ ಅಮಾವಾಸ್ಯೆ ಯಾವಾಗ, ಯಾವ ದಿನಾಂಕದಂದು ಬಂದಿದೆ ಎಂದು ತಿಳಿಯೋಣ ಹಾಗೂ ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಎಂಬೆಲ್ಲ ವಿಷಯ ನಾನು ಇಲ್ಲಿ ನಿಮಗೆ ತಿಳಿಸಿಕೊಡುತ್ತೇನೆ. ಶ್ರಾವಣ ಮಾಸ ಆರಂಭವಾಗುವ ಮುಂಚೆ ಬರುವಂತಹ ಅಮಾವಾಸ್ಯೆಯನ್ನು ಬೀಮಾನ ಅಮಾವಾಸ್ಯೆ ಎಂದು, ಶ್ರಾವಣ ಅಮಾವಾಸ್ಯೆ ಎಂದು ಕರೆಯುತ್ತಾರೆ. ಹಾಗಾಗಿ ಶಕ್ತಿಯುತವಾದ ಅಮಾವಾಸ್ಯೆ ಎಂದು ಸಹ ಈ ಒಂದು ಬೀಮಾನ ಅಮಾವಾಸ್ಯೆ ಎಂದು ಹೇಳಲಾಗುತ್ತದೆ. ಈ ಬೀಮಾನ ಅಮಾವಾಸ್ಯೆ ಪತಿಯ ಪಾದ ಪೂಜೆ ಮಾಡಿ ಅವರ ಆಯಸ್ಸು ವೃದ್ಧಿಯಾಗಬೇಕೆಂದು ಈ ವ್ರತ ಮತ್ತು ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಮಾಡುತ್ತಾರೆ. ಶಿವ ಹಾಗೂ ಪಾರ್ವತಿಯ ಆಶೀರ್ವಾದವನ್ನು ದಂಪತಿಗಳು ಪಡೆದುಕೊಳ್ಳಬೇಕಾಗುತ್ತದೆ. ಈ ಒಂದು ಬೀಮಾನ ಅಮಾವಾಸ್ಯೆ ಯಾವಾಗ ಬಂದಿದೆ, ಯಾವ ಸಮಯದಲ್ಲಿ ಎಂದು ಇಲ್ಲಿ ತಿಳಿಸಿಕೊಡುತ್ತೇನೆ. ಅಮಾವಾಸ್ಯೆ ತಿಥಿ ಪ್ರಾರಂಭ ಬೆಳಗ್ಗೆ 2:28 ಜುಲೈ 2025 24ನೇ ತಾರೀಕು. ಮತ್ತು ಅಂತ್ಯ ಯಾವಾಗ ಅಂದರೆ ಬೆಳಗ್ಗೆ 12:40ರಿಂದ ಅಂತ್ಯಗೊಳ್ಳುತ್ತದೆ. 2025 ಜುಲೈ ಬೆಳಗ್ಗೆಯಿಂದ ಸಂಜೆವರೆಗೆ, ಅಂದರೆ ಪೂಜೆ ನಿಮಗೆ ಈ ಒಂದು ಜುಲೈ 24ನೇ ತಾರೀಕು ಸಿಗುತ್ತೆ. ಆದರೆ ಜುಲೈ 25ನೇ ತಾರೀಕು ಬೆಳಗ್ಗೆನೇ ಅದು ಪೂರ್ಣಗೊಳ್ಳೋದ್ರಿಂದ ನೀವು 24ನೇ ತಾರೀಕು ಮಾಡಿಕೊಂಡರೆ ತುಂಬ ಒಳ್ಳೆಯದು.
ರಾಹುಕಾಲ ಒಂದನ್ನು ಬಿಟ್ಟು ಬೇರೆ ಯಾವುದೇ ಸಮಯದಲ್ಲಿ ಕೂಡ ನೀವು ಈ ಒಂದು ಭೀಮನ ಅಮಾವಾಸ್ಯೆಯನ್ನು ಮಾಡಬಹುದು, ಪೂಜೆಯನ್ನು ಮಾಡಬಹುದು. ಕೆಲವರು ಪಾದ ಪೂಜೆ ಮಾಡಲು ಇಷ್ಟವಿಲ್ಲದೆ ಇರುವಂಥವರು ಭಕ್ತಿಯಿಂದ, ನಂಬಿಕೆಯಿಂದ ಈ ಒಂದು ಪೂಜೆಯನ್ನು ಮಾಡಿ. ಸೊ ನಿಮಗೆ ಗಂಡನ ಆಯಸ್ಸು ಮತ್ತು ವೃದ್ಧಿ, ಇದಕ್ಕಿಂತ ನಿಮಗೆ ಏನು ಬೇಕು ಹೇಳಿ? ಸೊ ಗಂಡನ ಆಯಸ್ಸು, ಪತಿಯ ಆಯಸ್ಸು ಹೆಚ್ಚಾದರೆ ನಿಮಗೆ ಒಳ್ಳೆಯದಲ್ಲವೇ? ಸೊ ನೀವು ಇನ್ನೊಂದು ರೀತಿಯಲ್ಲಿ ಕೂಡ ಮಾಡಬಹುದು. ಸೊ ಕೆಲವರು ವಿದೇಶದಲ್ಲಿರುವಂಥವರು, ಕೆಲವರು ದೇಶದಲ್ಲಿರುವಂಥವರು, ಬೇರೆ ಬೇರೆ ರಾಜ್ಯದಲ್ಲಿ ಮತ್ತು ವಿದೇಶದಲ್ಲಿರುವಂತಹವರು, ಅವರು ಏನು ಮಾಡ್ಬೋದು ಅಂದರೆ ದೇವಸ್ಥಾನಕ್ಕೆ, ಅಂದರೆ ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಭಿಷೇಕ ಮಾಡಿ ದೇವರ ಆಶೀರ್ವಾದವನ್ನು ಪಡೆದುಕೊಂಡು ಬಂದರೆ ನಿಮಗೆ ಈ ಒಂದು ಪೂಜಾ ಫಲ ನಿಮಗೆ ಲಭಿಸುತ್ತದೆ. ಇದು ಬೇರೆ ಬೇರೆ ದೇಶದಲ್ಲಿ ಇರುವಂತಹ, ಅಂದರೆ ಪತಿ ಪತ್ನಿಯರು ಸಪ್ರೇಟಾಗಿರ್ತಾರಲ್ಲ, ಅಂಥವರಿಗೆ ಇದು ಅನ್ವಯವಾಗುತ್ತೆ. ಆದರೂ ಕೆಲವರು ಏನು ಮಾಡ್ತಾರೆ, ಭೀಮನ ಅಮಾವಾಸ್ಯೆಗೆ ಸೊ ಹೆಂಗಿದ್ರೂ ಪತಿ ಪೂಜೆ, ಪಾದ ಪೂಜೆ ಮಾಡಬೇಕು ಅಂತ ಕೆಲವರು ಒಟ್ಟಿಗೆ ಇರಬೇಕು ಅಂತೇಳ್ಬಿಟ್ಟು ಬಂದೇ ಬರ್ತಾರೆ. ಇದು ತುಂಬ ಒಳ್ಳೆಯದು. ಸೊ ಅಂಥವರು ಈ ಒಂದು ಅಮಾವಾಸ್ಯೆ ವ್ರತವನ್ನು ಮಾಡಿದ್ರೆ ಶಿವನ ಆಶೀರ್ವಾದವೇ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಮತ್ತು ಈ ಒಂದು ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆಯ ಜೋಡಿ ದೀಪವನ್ನು ಬೆಳಗಿಸಿ ಶಿವನ ಪ್ರಾಣ ಪ್ರತಿಷ್ಠಾಪನೆಯನ್ನು ಮನದಲ್ಲಿ ನೆನೆದು ಪೂಜೆ ಮಾಡಿದರೆ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಹಾಗೂ ಜ್ಯೋತಿರ್ಭೀಮೇಶ್ವರ ವ್ರತವನ್ನು ನಾನು ನಿಮಗೆ ಇನ್ನೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೇನೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್, ಒಂದು ಸಬ್ಸ್ಕ್ರೈಬ್ ಮತ್ತು ಶೇರ್ ಮಾಡ್ಕೊಳ್ಳಿ. ಧನ್ಯವಾದಗಳು ವೀಕ್ಷಕರೇ.